ಇವತ್ತು ನಾನಾದರೂ ಕೂಡ ಅಂದ್ಕೊಳ್ಳೋದು, ಹಳ್ಳಿಗೊಬ್ಬ ಎಚ್ ಟಿ ಪೋತೆ ಇದ್ದರೆ Ambedkar ಅವರ ಕನಸು ನನಸಾಯಿತು ಅಂದ್ಕೊಳ್ಳಿ. ನನಗೆ ಸ್ವಲ್ಪ ಪೋತೆಯವರು ನೋಡಿ ಹೊಟ್ಟೆ ಉರಿ ಆಯಿತು. ಗುಲ್ಬರ್ಗದಿಂದ ಬಂದು ಬೆಂಗಳೂರಲ್ಲಿ ಇಂಥ ತುಂಬಿದ ಸಭಾಭವನದಲ್ಲಿ ಅವ್ರಿಗೆ ಅರವತ್ತನೇ ಹುಟ್ಟುಹಬ್ಬ ಆಗ್ತಾ ಇದೆಯಲ್ಲ, ಇದು ಯಾರಿಗೂ ಇಲ್ಲ, ಈ ಪುಣ್ಯ ಯಾರಿಗೆ ಸಲ್ಲತ್ತೆ ಅದು ನೋಡಿ. ಮೂಡ್ನಾಕೂಡು ಚಿನ್ನಸ್ವಾಮಿ ಅವರು ಒಳ್ಳೆ ಮಾತು ಹೇಳಿದ್ರು. ಅವ್ರು ಕರ್ನಾಟಕದ ಜಿಲ್ಲೆವಾರು ಜನಗಳನ್ನು ಗೆದ್ದುಕೊಂಡು ಇವತ್ತು ಬೆಂಗಳೂರಿಗೆ ಬಂದು ತಮ್ಮ ಅರವತ್ತನೇ ಹುಟ್ಟುಹಬ್ಬವನ್ನು ಇಲ್ಲಿ ಎಷ್ಟು ಸಂಭ್ರಮದಿಂದ, ಎಷ್ಟು ಮನಃಪೂರ್ವಕವಾಗಿ ಪ್ರೀತಿಯಿಂದ ನೀವೆಲ್ಲ ಇಲ್ಲಿ ನೆರೆದಿದ್ದೀರಿ. ಇದು ಅವರ ಅವರ ಅದ್ಭುತ ಅರವತ್ತು ವರ್ಷದ ಬದುಕಿಗೆ ಸಾಕ್ಷಿ ಅಂತ ಹೇಳಿ ನಾನು ಅದು ಕೂಡ ಅಂದ್ಕೊಂಡಿದ್ದೇನೆ. ಹಳ್ಳಿಯಿಂದ ಬೆಂಗಳೂರಿಗೆ ಬಂದಿದ್ದಾರೆ. ಈಗ ಈಗ ನಾನು ನೋಡೋದು ಬೆಂಗಳೂರಿಂದ ದಿಲ್ಲಿಗೆ, ಅದು ಯಾವಾಗ ಆಗ್ತದೆ ಅಂತ. ಆದಷ್ಟು ಜಲ್ದಿ ಕರೀರಿ. ಆ ಕಾರ್ಯಕ್ರಮದ ಅಧ್ಯಕ್ಷತೆ ನಾನೇ ವಹಿಸಬೇಕು ಅನ್ನೋ ಆಸೆ ನನಗೆ. ಅವರ ಸಾಕ್ಷ್ಯಚಿತ್ರ ಕೂಡ ಬಹಳ ಚೆನ್ನಾಗಿ ಮೂಡಿ ಬಂತು. ನಾನು ಆದರೂ ಸಾಕ್ಷ್ಯಚಿತ್ರ ನೋಡಿದ ತಕ್ಷಣ ಅನ್ನಿಸ್ತೀನಿ, ಯಾರು ಯಾಕೆ ಮಾತಾಡಬೇಕು, ಎಲ್ಲ ಅಲ್ಲೇ ಬಂದ್ಬಿಡ್ತಲ್ಲ ವಿಚಾರಗಳು ಅಂತ. ಆದರೆ ಮೂಡ್ನಾಕೂಡು ಚಿನ್ನಸ್ವಾಮಿ ಅವರು ಭಾಳ ಮಾರ್ಮಿಕವಾಗಿ ಭಾಳ ಅದ್ಭುತವಾದಂಥ ವಿಚಾರಗಳನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ, ನಮ್ಮ ಮನಸ್ಸನ್ನು ತೆರೆಸುವಂಥ ಕೆಲಸ ಮಾಡಿದ್ದಾರೆ. ಇವತ್ತು ನಾನಾದರೂ ಕೂಡ ಅಂದ್ಕೊಳ್ಳೋದು, ಹಳ್ಳಿಗೊಬ್ಬ ಎಚ್ ಟಿ ಪೋತೆ ಇದ್ದರೆ Ambedkar ಅವರ ಕನಸು ನನಸಾಯಿತು ಅಂದ್ಕೊಳ್ಳಿ. ಅವ್ರ ಇಡೀ ಜೀವನ Ambedkar ಅವರ ಜೀವನ ಸಂದೇಶವನ್ನು ಪ್ರಸಾರ ಮಾಡ್ತಾ ಕಾಯಕದಲ್ಲೇ ತಮ್ಮನ್ನು ತೊಡಗಿಸಿಕೊಂಡು ಹೆಸರು ಮಾಡಿದವರು. ಹಾಗಾಗಿ ಮೂಡ್ನಾಕೂಡು ಚಿನ್ನಸ್ವಾಮಿಯವರು ಐವತ್ನಾಲ್ಕು ಪುಸ್ತಕ ಬರೆದಿದ್ದಾರೆ ಅಂತ ಹೇಳಿದ್ರು. ನಾನು ಕೇಳಿದೆ ಪೋತೆ ಅವ್ರನ್ನ, ಐವತ್ತಾ ಇಲ್ಲಿ ಇರೋದು ಸೇರಿ ಅಥವಾ ಬಿಟ್ಟು ಅಂತ. ಇಲ್ಲ ಇಲ್ಲ, ನೂರು ದಾಟ್ಬಿಟ್ಟಿದೆ ನಂದು ಆಗಲೇ ಅಂತ ಹೇಳಿದ್ರು. ಅದಕ್ಕಾಗಿ ವಿಶೇಷ ಚಪ್ಪಾಳೆ ಅವರು ಕೊಡೋಣ. ಯಾರು ನಿರಂತರ ಅಧ್ಯಯನ ಅಧ್ಯಾಪನದಲ್ಲಿರ್ತಾರೆ ಅವರೆಲ್ಲರೂ ಇಂಥದನ್ನೆಲ್ಲ ಸಾಧಿಸ್ಲಿಕ್ಕೆ ಸಾಧ್ಯ. ನಮ್ಮ ಕನ್ನಡ ಮನ ಕನ್ನಡ ಮೇಷ್ಟ್ರುಗಳಿಗೆ ಇವರೊಂದು ದೊಡ್ಡ ಮಾದರಿ ಅಂತ ನಾನಾದರೂ ಕೂಡ ಅಂದ್ಕೊಂಡಿದ್ದೇನೆ. ಆಮೇಲೆ ಜೊತೆಯಲ್ಲಿ ಅವರು ಜಾನಪದ ತಜ್ಞರು ಡಾಕ್ಟರ್ ಮೀರಾ ಸಾಹೇಬ್ ಶಿವಣ್ಣವರು ಇಲ್ಲಿ ಮುಂದೆ ಕೂತಿದ್ದಾರೆ. ನಾವೆಲ್ಲ ಯಾರಿಗೆ ಜನಪದೀಯ ಮನಸ್ಸಿರ್ತದೆ ಅವರು ಭಾಳ ಹೃದಯ ವೈಶಾಲ್ಯತೆ ಇರ್ತದೆ. ಯಾಕೆಂದರೆ ಅವರು ನೆಲಮೂಲದ ಸಂಸ್ಕೃತಿಯನ್ನು ಅರ್ತಿರ್ತಾರೆ, ನೆಲಮೂಲದ ಆ ಭಾವನೆಗಳನ್ನು ತಳಸ್ಪರ್ಶಿಯಾಗಿ ತಿಳ್ಕೊಂಡಿರ್ತಾರಲ್ಲ, ಅಂಥವರಿಂದ ಬರುವಂಥ ಬರವಣಿಗೆ ಹೃದಯವನ್ನು ನಾಟುತ್ತೆ ಅನ್ನುವಂಥದ್ದು ನಾನಾದರೂ ಕೂಡ ಅಂದ್ಕೊಂಡಂಥದ್ದು. ಶಿಸ್ತು, ಬದ್ಧತೆ, ಹ್ಮ್ ಎಲ್ಲವನ್ನು ಒಂದು ಮೌಲಿಕವಾದಂಥ ಬ ಬರವಣಿಗೆಯಿಂದ ತಮ್ಮ ಬದುಕನ್ನು ಕಟ್ಕೊಂಡಂಥವ್ರು. ಆಮೇಲೆ ಎಲ್ಲದಕ್ಕಿಂತಲೂ ಮುಖ್ಯವಾಗಿ ಅವರು ಛಲವಾದಿಗಳು, ಜೊತೆಯಲ್ಲಿ ಅವರು ಜನಪ್ರಿಯರು. ಸಾಮಾನ್ಯವಾಗಿ ಛಲವಾದಿಗಳು ಜನಪ್ರಿಯರಾಗಲ್ಲ, ಆದರೂ ಎರಡನ್ನೂ ಕೂಡ ಅವರು ಮೇಳೈಸಿಕೊಂಡು ಬೆಳೆದಿರ್ತಕ್ಕಂಥದ್ದು ತುಂಬ ಸಂತೋಷದ ಸಂಗತಿ. ಅಸ್ಪೃಶ್ಯತೆ ಮತ್ತು ಅಸಮಾನತೆ, ತಾರತಮ್ಯ ಅಂತ ಏನು ನಮ್ಮ ಮೂಡ್ನಾಕೂಡು ಅವರು ಹೇಳಿದ್ರು, ಅದರೆಲ್ಲದರ ಹೋರಾಟ ತಮ್ಮ ಲೇಖನಿಯ ಮೂಲಕ ಮಾಡಿದಂಥವರು ಪೋತೆ ಅವರು. ಒಬ್ಬೊಬ್ಬರು ಒಂದೊಂದು ಮಾದರಿಯಲ್ಲಿ ಹೋರಾಟ ಮಾಡ್ತಾರೆ, ಸಮಾಜವನ್ನು ತಿದ್ದುವ ಕೆಲಸ ಮಾಡ್ತಾರೆ. ಆ ನಿಟ್ಟಿನಲ್ಲಿ ನನಗೆ ಪೋತೆಯವರು ಬಹಳ ವಿಶೇಷ ಅನಿಸುತ್ತೆ. ನನಗೆ ಮೊದಲು ಪರಿಚಯ ಮಾಡಿದವರು ಪೋತೆಯವರನ್ನ ಪ್ರೊಫೆಸರ್ ಮಲ್ಲೇಪುರಂ ಜಿ ವೆಂಕಟೇಶ್ ಅವರನ್ನು ನೋಡದಿಂದ ಅದೇ ಮುಗುಳ್ನಗೆ, ಅದೇ ಉತ್ಸಾಹ, ಅದೇ ಪ್ರೀತಿ. ಹಾಗಾಗಿ ನೀವು ಹೀಗೆ ನೂರು ವರ್ಷ ಬಾಳಿ, ಇನ್ನೂ ಹೆಚ್ಚು ಬಾಳಿ ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಒಂದು ಮಾತು ನನಗೆ ಬರೋ ನೆನಪಿಗೆ ಬರೋದು, ವಿವೇಕಾನಂದರು ಹೇಳ್ತಾರೆ, education is the basic remedy for many of the ills of the nation. ಈಗ ನಮ್ಮ ಮೂಡ್ನಾಕೂಡವ್ರು ಹೇಳ್ದಾಗೆ ಇವತ್ತು ಅಸ್ಪೃಶ್ಯತೆ, ಅಸಮಾನತೆ ಇದೆಲ್ಲ ಇದೆಯಲ್ಲ, ಇದು ದೇಶದ ದೊಡ್ಡ ಕ್ಯಾನ್ಸರಸ್ ಕ್ಯಾನ್ಸರ್ನಂಥ ಕಾಯಿಲೆಗಳು. ಇದು ತೊರೆದು ಹಾಕಬೇಕಾಗಿದ್ರೆ ಶಿಕ್ಷಣ ಒಂದೇ ಮಾರ್ಗ. Ambedkar ಅವರು ಹೇಳಿದ್ದು ಅದನ್ನೇ, ಗಾಂಧಿಯವರು ಹೇಳಿದ್ದು ಅದನ್ನೇ, ಶಿಕ್ಷಣ ಒಂದೇ ಮಾರ್ಗ ಅನ್ನುವಂಥದ್ದು. ನೋಡಿ, ಅವರೇ ಒಂದು ನಿದರ್ಶನವಾಗಿದ್ದಾರೆ. ಅವ್ರ ಕುಟುಂಬ ನೋಡಿ, ಇಡೀ ಶಿಕ್ಷಣದಿಂದ ಇವತ್ತು ಎಷ್ಟು ಉನ್ನತವಾಗಿ ಅವರು ಸಮಾಜದಲ್ಲಿ ಬೆಳಕಾಗಿ ನಿಂತಿದ್ದಾರೆ. ಹಾಗಾಗಿ ಶಿಕ್ಷಣಕ್ಕೆ ಒತ್ತು ಕೊಡಬೇಕಾದ್ದು ಇಡೀ ಸಮಾಜದ ಕರ್ತವ್ಯ ಅಂತ ನಾನಾದ್ರು ಕೂಡ ಅಂದ್ಕೊಂಡೆ. ಅದರಲ್ಲೂ ಹೆಣ್ಮಕ್ಳ ಶಿಕ್ಷಣಕ್ಕೆ ನಾವು ಹೆಚ್ಚು ಒತ್ತು ಕೊಟ್ಟರೆ ಇಡೀ ಕುಟುಂಬವೇ ಒಂದು ರೀತಿ ಪ್ರಗತಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದು. ಸ್ನೇಹಿತರೆ, ಮೂಡ್ನಾಕುಡವರು ಬಹಳ ಒಂದು ಸೂಕ್ಷ್ಮವಾದ ವಿಚಾರ ಹೇಳ್ತಾರೆ. ಇವತ್ತು ಹೆಣ್ಮಗ ಇವತ್ತು ಇವತ್ತು ಬೆಳೀತಾ ಇರುವಂಥ ಯುವಕರಿಗೆ ಜಾತಿಯ ಪರಿಚಯವೇ ಇಲ್ಲ ಅಂತ. ನಾನಾದರೂ ಒಂದು ಮಾತು ಹೇಳ್ತೇನೆ ಸರ್, ಜಾತಿಯ ಪರಿಚಯ ಇಲ್ಲದೆ ಬೆಳೆದು ಬಿಡಲಿ ಅವರು. ಅವರು ಅದರ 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 ಸೋಂಕೆ ಬೇಡ, ಅವ್ರಿಗೆ ಯಾವ ಜಾತಿ ಯಾರು ಅನ್ನೋದೇ ಗೊತ್ತಾಗದೇ ಬೇಡ. ಅವ್ರು ಆ ರೀತಿ ಬೆಳೆದ್ಬಿಟ್ರೆ ಅವರು ಹೊಸ ಭಾರತ ನಿರ್ಮಾಣ ಮಾಡ್ತಾರೆ. ಈ ಹಳೆ ಗಲೀಜೆಲ್ಲ ನಾವು ತೊಳಿಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಅನ್ನುವಂಥದ್ದು. ಇಷ್ಟನ್ನು ಹೇಳಿ ಸ್ನೇಹಿತರೆ, Ambedkar ಅವರು ಈ ಜಾತಿ ಕುರಿತೇ ಒಂದು ಮಾತು ಹೇಳಿದ್ದಾರೆ, ಅದ್ಭುತವಾದ ಚಿಂತನೆ ಅದು. Caste system is like a multi storied building with no stairs. Each caste is stuck in its own floor, neither can they come down nor rise up ಅಂತ. ಈ ಜಾತಿ ಅನ್ನುವಂಥದ್ದು ಇದು ಮೋಸ್ಟ್ ಕಾಂಪ್ಲಿಕೇಟೆಡ್. ಪ್ರಪಂಚದಲ್ಲಿ ಪ್ರಾಯಶಃ ಯಾವ ದೇಶ ಎಲ್ಲದೆಲ್ಲ ದೇಶದಲ್ಲೂ ಇದೆ ಅಂತ ಹೇಳ್ತಾರೆ, ಆದರೆ ನಮ್ಮ ದೇಶದಲ್ಲಿರುವಷ್ಟು ಒಂದು ಕ್ಯಾನ್ಸರ್ ಮಾದರಿಯ ಕಾಯಿಲೆ ಇನ್ನೆಲ್ಲೂ ಪ್ರಾಯಶಃ ಇಲ್ಲ ಅಂತ ನಾನಾದರೂ ಕೂಡ ಅಂದ್ಕೊಂಡಿದ್ದೇನೆ. ಆಮೇಲೆ ಇನ್ನೊಂದು Ambedkar ಅವರು ಹೇಳುವಂಥದ್ದು, ನಮ್ಮ ಹಿಂದೂ ಸಮಾಜದ ಬಹಳ ದೊಡ್ಡ ದೌರ್ಬಲ್ಯ ಏನು ಅಂತಂದರೆ ascendancy in reverence, descendancy in contempt. ಯಾರನ್ನಾದರೂ ಅವನನ್ನು ಪೂಜೆ ಮಾಡಬೇಕು, ದೇವರು ಮಾಡಬೇಕು, ದೊಡ್ಡವನು ಮಾಡಬೇಕು ಅಂದರೆ ಏನು ಅಟ್ಟಕ್ಕೆ ಏರಿಸ್ತಾರೆ. ಅದೇ ಅವನು ತುಳಿಬೇಕು ಅಂತ ಹೇಳಿದ್ರೆ ಅವನನ್ನು ಅಷ್ಟು ಹೀಯಾಮಾನವ ಹೀನಾಮಾನವಾಗಿ ಅವ್ರನ್ನ ತುಳಿದು ಬಿಸಾಕ್ತಾರೆ. ಇದು ನಮ್ಮ ಹಿಂದೂ ಮನಸ್ಥಿತಿ ಅನ್ನುವಂಥದ್ದನ್ನು Ambedkar ಅವರು ಗುರುತು ಹಿಡಿದು ಆಗಲೇ ಹೇಳಿದ್ರು, ನಮ್ಮೆಲ್ಲ ಎಚ್ಚರಿಸುವಂಥ ಕೆಲಸ ಮಾಡಿದರು. ಇದೆಲ್ಲ ಇದಕ್ಕೆಲ್ಲ ನಾನು ಹೇಳೋದು ಶಿಕ್ಷಣವೇ ಮಾರ್ಗ. ಅದರಲ್ಲೂ ಕೂಡ ವೈಜ್ಞಾನಿಕ ಶಿಕ್ಷಣ ಬಹಳ ಮುಖ್ಯ ಆಗ್ತದೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು Ambedkar ನಂತರದ ಒಂದು Ambedkar ಚಿಂತನಾ ಪ್ರವಾಹದಲ್ಲಿ ಬಂದಂಥ ಅನೇಕರಿದ್ದಾರೆ ವಿದ್ವಾಂಸರು. ಅವರಲ್ಲಿ ಅದರಲ್ಲೂ ಕನ್ನಡದ ಒಂದು ಸಂದರ್ಭದಲ್ಲಿ ನಮ್ಮ ಎಚ್ ಟಿ ಪೋತೆಯವರು ಬಹಳ ಎತ್ತರದಲ್ಲಿ ಕಾಣಿಸ್ತಾರೆ ಅನ್ನುವಂಥ ಮಾತನ್ನು ಹೇಳಿ, ಈ ಕಾರ್ಯಕ್ರಮ ಬಹಳ ಚೆನ್ನಾಗಿ ಸಂಪನ್ನಗೊಂಡಿದೆ, ಉದ್ಘಾಟನೆಗೊಂಡಿದೆ. ಅವರ ವಿಚಾರ ಸಂಕಿರಣ ಇನ್ನು ಇತರ ಕಾರ್ಯಕ್ರಮಗಳಲ್ಲೂ ಕೂಡ ಚೆನ್ನಾಗಿ ನಡೆಯುತ್ತೆ, ನಡೆಯಲಿ ಅನ್ನುವ ಆಶಯವನ್ನು ವ್ಯಕ್ತಪಡಿಸಿ ಎಲ್ಲರೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.